ಹೌದು, ಈ ಬೆಳೆ ಬೆಳೆದಿರೋದು ಬೇರೆಲ್ಲೂ ಅಲ್ಲ, ದೇವನಹಳ್ಳಿ ತಾಲೂಕಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಹೊಂದಿರುವ ದೇವನಹಳ್ಳಿ ತಾಲೂಕಿನ ದೊರೆಕಾವಲಿನ ಸುಮಾರು 2 ಎಕರೆ ಪ್ರದೇಶದಲ್ಲಿ ಸಮೃದ್ಧ ಬಾಳೆ ಬೆಳೆಯಲಾಗುತ್ತಿದ್ದು ಉತ್ತಮ ಇಳುವರಿ ಬಂದಿದೆ. ಸುಮಾರು 1 ಲಕ್ಷ ರೂಪಾಯಿಗಳಷ್ಟು ಖರ್ಚು ಮಾಡಲಾಗಿದ್ದು, ದಿನಕ್ಕೆ 2-3 ಗಂಟೆಗಳ ಕಾಲ ಹನಿ ನೀರಾವರಿ ಮೂಲಕ ಕೊಡಲಾಗ್ತಿದ್ದು, ಮೊದಲ ಕೊಯ್ಲು ವರಲಕ್ಷ್ಮಿ ಹಬ್ಬಕ್ಕೆ ಬರುವ ನಿರೀಕ್ಷೆಯಲ್ಲಿದ್ದೇವೆ. 6-7 ಕೊಯ್ಲು ಬರುವ ಅಂದಾಜಿದೆ. ಒಂದು ಕೊಯ್ಲಿಗೆ ಮಾರುಕಟ್ಟೆಯಲ್ಲಿ ಬೆಲೆ ನಿಗದಿಯ ಮೇಲೆ ಲಾಭ ನೋಡಲಾಗುತ್ತದೆ. ಗಿಡದಿಂದ ಗಿಡಕ್ಕೆ 6-7 ಅಡಿ ಅಂತರ ಇದ್ದು, ರಾಸಾಯನಿಕ ಬಳಸದೆ ಕೊಟ್ಟಿಗೆ ಗೊಬ್ಬರವನ್ನ ನೀಡಿ ಮಾಡಲಾಗ್ತಿದೆ. ಒಂದು ಗೊನೆ 15-20 ಕೆಜಿ ಬರುತ್ತದೆ. ಬೇಸಿಗೆಯಲ್ಲಿ ಗಿಡಗಳಿಗೆ ರೋಗ ಬಾಧೆ ಕಂಡು ಬಂದಿದೆ. ಔಷಧಿ ಸಿಂಪಡಿಸಿ ಪರಿಹಾರ ಕಂಡುಕೊಳ್ಳಲಾಗುತ್ತದೆ ಎಂದು ರೈತ ಮನೋಹರ್ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ.
ಅಂದರೆ ಫಸ್ಟ್ನೇ ಕೊಯ್ಲು ಇದು ಒಂದು ವರಲಕ್ಷ್ಮಿ ಹಬ್ಬಕ್ಕೆ ಬರುತ್ತೆ ಅಂತ ನಿರೀಕ್ಷೆ ಮಾಡಿದ್ದೀರಿ ನಾವು. ಈಗ ಮಾರ್ಕೆಟಲ್ಲಿ ಇದು ಒಂದು ನಮಗೆ ರೈತರಿಗೆ ಹಾಕ್ಕೊಡೋದು ಒಂದು 35ರಿಂದ 40 ಹಾಕ್ಕೊಡ್ತಾರೆ. ಈ ವರಲಕ್ಷ್ಮಿ ಆ ಸೀಸನಲ್ಲಿ ಒಂದು 60ರಿಂದ 70 ಹಂಗೆ ಹಾಕ್ಕೊಡ್ತಿದ್ದಾರೆ ರೈತರಿಗೆ. ನಾವು ಒಂದು ಹೆಕ್ಟೇರಲ್ಲಿ ಒಂದು 5 ಲಕ್ಷ ಇಳುವರಿ ಪಡಿಬೇಕು ಅಂತ ನಿರೀಕ್ಷೆ ಮಾಡಿದ್ದೀರಿ. ಒಂದು 6ರಿಂದ 7 ಕೊಯ್ಲು ಬರುತ್ತೆ.
ಇನ್ನು ರಾಷ್ಟ್ರೀಯ ಹೆದ್ದಾರಿ 207ರ ಪಕ್ಕದಲ್ಲಿಯೇ ಇರುವ ಈ ತೋಟದಿಂದ ಮಾರುಕಟ್ಟೆಗೆ ಬೆಳೆದ ಬೆಳೆಯನ್ನ ಸಾಗಿಸಲು ಹೆಚ್ಚು ಅನುಕೂಲಕರವಾದ ವಾತಾವರಣ ಇದ್ದು, ಈಗಾಗಲೇ ಬಾಳೆ ಬೆಳೆಯು ಸಮೃದ್ಧವಾಗಿ ಹಚ್ಚ ಹಸುರಿನಿಂದ ಕೂಡಿದೆ. ಬಾಳೆಗೊನೆಗಳು ಕಾಣಿಸುತ್ತಿದ್ದು, ಇಳುವರಿಯ ನಿರೀಕ್ಷೆಯಲ್ಲಿ ರೈತ ಮನೋಹರ್ ಇದ್ದಾರೆ. ಇಂತಹ ಬೆಳೆಯನ್ನ ನೀರಾವರಿ ಇರುವವರು ಮಾಡಿದ್ರೆ ಹೆಚ್ಚಿನ ಅನುಕೂಲ ಆಗುತ್ತದೆ, ಲಾಭವೂ ಸಿಗುತ್ತದೆ ಎಂದು ಸಲಹೆ ಮಾಡಿದ್ರು. Haider Sabi, news TV, Devanahalli.